Welcome back to Darshus diary YouTube channel. ಆರು ಗಂಟೆಗೆ ಬರ್ತೀನಿ ಅಂದ್ಬಿಟ್ಟು ಎಷ್ಟು ಗಂಟೆಗೆ ಮಾಡ್ತೀವಿ? ಇಲ್ಲಿಂದ ಮೈಸೂರು ಹೋಗ್ತಾ ಇದೀವಿ ಇವಾಗ ಚಾಮುಂಡಿ ಬೆಟ್ಟಕ್ಕೆ.
ಎಲ್ಲ ಯಾವನ್ ಗೆಲ್ದ?
ಬೇರೆ ಮೂವತ್ತೊಂಬತ್ತು ಕಿಲೋಮೀಟರ್ ಐತೆ. ಇದು ಬ್ಯಾಕ್ ಗೇಟ್ ಇಂದ ಹೋಯ್ತಾ ಇದೀವಿ ನಾವು.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಬೆಳಗ್ಗೆನೆ ಹೇಳಿದೀನಿ, ಎಲ್ಲ ಮ್ಯಾಪ್ ಎಲ್ಲ ಅಪ್ಡೇಟ್ ಮಾಡ್ಕೊಳ್ಳೋ, ಅದಕ್ಕೆ ಬೇರೆ ರೂಟ್ ತೋರಿಸುತ್ತೆ ಅಂತ. ಎಲ್ಲ ಕೂಡ ಹಾಕ್ಬಿಟ್ಟವ್ರೆ, ಎಲ್ಲ ಹಂಗೆ ನಿಂತವ್ರೆ. ಕೆ ಶಿವಕುಮಾರ್ ಹೆಸರಲ್ಲಿ ಯಾರೋ ಪೂಜೆ ಮಾಡ್ಸಕ್ ಬಂದಿದ್ರು. ಡಿ ಕೆ ಶಿವಕುಮಾರ್ ಕಡೆಯವ್ರು ಬಂದಿರೋದಕ್ಕೆ ಲೇಟ್ ಆಗಿರೋದು.
Your honour, ಸೂರ್ಯ ಹುಟ್ಟೋದು ಬೆಳಿಗ್ಗೆ.
ಬರೋನಾಗ ಎನ್ ಸಿ ಸಿ ಡ್ರೆಸ್ ಅಲ್ಲಿ ಬಂದ್ಬಿಟ್ಟು ಜಾಕೆಟ್, ಚೈನು, ಕನ್ನಡಕ.
ನೂರು ಪಿಕ್ಚರ್ ಆಫರ್ ಬಂದಿದೆ ಸರ್. ನಾನೇ ಆಕ್ಟಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ಲ ಅಂತ ಸವಾಸ ಬೇಡ ಅಂತ.
ಇದು ಯಾವ್ದೋ ಏಲಿಯನ್ ತರ ಇತ್ತು ಒಂದು, ಅದು ತಗೊಂಡೆ.
ನಾವು ಬಡವ್ರು ಮಂದಿ, ನಮ್ದ್ರಲ್ಲಿ ರೀಚಾರ್ಜ್ ಇಲ್ಲ, ನಾವೇನ್ ಮಾಡೋದು?
ವ್ಯೂ ಪಾಯಿಂಟ್ ಬೆಟ್ಟದಿಂದ ಕೆಳಗಡೆ ಬರ್ಬೇಕಾದ್ರೆ ಇದ್ರೊಳಗಡೆಯಿಂದ ಏನೋ ನೋಡ್ಬೋದಂತೆ. ಏನೈತಿ ಇದ್ರಲ್ಲಿ ಅಂತ ಗೊತ್ತಿಲ್ಲ, ನೋಡೋಣ. ಓಹೋ, ಈ ತರನಾ?
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ.
ಮನೆಯಿಂದ ಮೂರ್ನಾಲ್ಕು ಶರ್ಟ್ ಎತ್ಕೊ ಬಂದವನೇ. ಮೈಸೂರು ರಾಜ ಇಲ್ಲೇ ಬಂದ್ಬಿಟ್ಟವ್ರೆ. ಸೆಂಟ್ ಫಿಲೋಮಿನಾ ಚರ್ಚ್ ಹತ್ರ ಬಂದಿದೀವಿ. ಪೂಜೆ ಸಾಮಾನ್ ತರದೇ ಮರ್ತೋಗ್ಬಿಟ್ಟಿದೀವಿ. ಓಹೋ, ಮಸ್ತ್ ಆಗೈತೆ. ಒಳಗಡೆ ಅಂಡರ್ ಗ್ರೌಂಡ್ ಅಲ್ಲಿ ಏನೋ ಇದೆ, ನೋಡೋಣ ಏನು. ಎಲ್ಲರೂ ಹೆಸರು ಬರ್ದಾಕ್ಬಿಟ್ಟವ್ರೆ. ಅವನೇನು ಹೇಳಿದ್ನೋ ನನ್ಗೆ ಅರ್ಥನೇ ಆಗಿಲ್ಲ, ಆದ್ರೂ ಅವನ್ನ ಎಲ್ಲೋ ನೋಡ್ದಂಗೆ ಐತೆ ನಾನು. ಚೂಮಂತರ್ ಫಿಲಂ ಬಿಲ್ಡಿಂಗ್ ತರ ಐತೆ.
ಸುಮ್ಮನೆ ಸುತ್ತಿಸ್ತವ್ನೆ.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಏನ್ ಮಾಡ್ತಾ ಇದೀಯ?
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
All my friends are toxic. Channapatna ಬಂದ್ವಿ, ಚಾಕ್ನ ತಿನ್ಕೊಂಡು ಹೋಗೋಣ ಅಂತ.
ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಅಷ್ಟೇ ವಿಷಯ.